ದೇಶಾದ್ಯಂತ ಸುದ್ದಿಯಾಗಿದ್ದ ಶಿರೂರು ಭೂಕುಸಿತ ದುರಂತಕ್ಕೆ ಜುಲೈ 16 ಅಂದರೆ ಇವತ್ತಿಗೆ ಒಂದು ವರ್ಷ. Kerala, ಕರ್ನಾಟಕ ರಾಜ್ಯದ ಜನ ನಾಪತ್ತೆಯಾದ ಕೇರಳದ ಲಾರಿ ಚಾಲಕ Arjun ಹಾಗೂ ಉಳಿದವರ ಮರಳುವಿಕೆಗಾಗಿ ಪ್ರಾರ್ಥನೆಯೊಂದಿಗೆ ಕಾಯ್ತಾ ಇದ್ದ ದಿನಗಳವು. 2 ತಿಂಗಳಿಗಿಂತ ಹೆಚ್ಚು ಕಾಲ ನಡೆದ ರಕ್ಷಣಾ ಕಾರ್ಯಾಚರಣೆ. ನಾಪತ್ತೆಯಾದ ಉಳಿದ ಎಲ್ಲರ ಮೃತದೇಹಗಳು ಪತ್ತೆಯಾಗಿದ್ದರೂ Arjun ಮೃತದೇಹ ಮತ್ತು ಲಾರಿಗಾಗಿ ಮುಂದುವರೆದಿದ್ದ ಹುಡುಕಾಟ. 71 ದಿನಗಳ ಹುಡುಕಾಟದ ಬಳಿಕ Arjun ಮೃತದೇಹ ಮತ್ತು ಲಾರಿ ಪತ್ತೆಯಾಗಿತ್ತು. ಶಿರೂರು ಭೂಕುಸಿತ ದುರಂತ ಮರೆಯಲಾಗದ ನೋವಿನ ನೆನಪುಗಳನ್ನು ಬಿಟ್ಟುಹೋಯಿತು. ಜುಲೈ 16, 2024 Ankola ಬಳಿಯ ಶಿರೂರು ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಭಾರೀ ಮಳೆಯಾದ ದಿನ. ಬೆಳಗ್ಗೆ 8:45ಕ್ಕೆ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಗಂಗಾವಳಿ ನದಿ ಸಮೀಪದಲ್ಲಿ ದೊಡ್ಡ ಪ್ರಮಾಣದ ಗುಡ್ಡವೊಂದು ಕುಸಿದು ಬಿತ್ತು. ಕೇರಳದ ಕೋಝಿಕೋಡ್ನ ಕನ್ನಾಡಿಕಲ್ ಮೂಲದ Arjun ಸೇರಿದಂತೆ 11 ಮಂದಿ ಗಂಗಾವಳಿ ನದಿಯಲ್ಲಿ ಮಣ್ಣಿನಡಿ ಸಿಲುಕಿ ಪ್ರಾಣ ಕಳೆದುಕೊಂಡ್ರು. ಕೇರಳದ ಮುನಾಫನೋರಿಗೆ ಸೇರಿದ ಲಾರಿಯಲ್ಲಿ ಬೆಳಗಾವಿಯಿಂದ ಅಕೇಶಿಯ ಮರಗಳನ್ನು ಸಾಗಿಸ್ತಿದ್ದ Arjun ಆ ದಾರಿಯಲ್ಲಿ ವಿಶ್ರಾಂತಿಗಾಗಿ ಲಾರಿ ನಿಲ್ಲಿಸಿ ಮಲಗಿದ್ರು. ಭೂಕುಸಿತ ಆದಾಗ ತನ್ನ ಲಾರಿಯೊಂದಿಗೆ ನದಿಯಲ್ಲಿ ಕಣ್ಮರೆಯಾದ್ರು. ಆರಂಭದಲ್ಲಿ ಒಂದೆರಡು ದಿನ ಕರ್ನಾಟಕ ಸರ್ಕಾರ, ಸ್ಥಳೀಯ ಜಿಲ್ಲಾಡಳಿತದಿಂದ ನಾಪತ್ತೆಯಾದವರ ಹುಡುಕಾಟ ಕೆಲಸ ನಿಧಾನಗತಿಯಲ್ಲಿ ಸಾಗಿತ್ತು. ಈ ಬಗ್ಗೆ ಅಸಮಾಧಾನ ವ್ಯಕ್ತವಾಗಿ ಕೇರಳದಲ್ಲಿ ಪ್ರತಿಭಟನೆಗಳು ನಡೆದಿದ್ವು. ಜುಲೈ 19ರಂದು ಕೋಝಿಕೋಡ್ ಮೂಲದ Arjun ನಾಪತ್ತೆಯಾಗಿದ್ದಾರೆ ಅಂತ ಸಂಬಂಧಿಕರು ಪೊಲೀಸರಿಗೆ ದೂರು ನೀಡಿದ್ರು. ಆ ಮೂಲಕ Ankola ದಲ್ಲಿ ಸಂಭವಿಸಿದ ಭೂಕುಸಿತದಲ್ಲಿ Arjun ಮತ್ತು ಆತನ ಲಾರಿ ಸಿಲುಕಿರುವುದು ತಿಳಿದು ಬಂತು. ಲಾರಿಯ ಜಿಪಿಎಸ್ ಕೂಡ ಅದೇ ಜಾಗದಲ್ಲಿ ಕೊನೆಯದಾಗಿ ಸಂಪರ್ಕ ಕಳೆದುಕೊಂಡಿತ್ತು. Arjun ಅವರ ಕುಟುಂಬ ದೂರು ನೀಡಿದ ನಂತರ ರಕ್ಷಣಾ ಕಾರ್ಯಾಚರಣೆ ತೀವ್ರಗೊಂಡಿತ್ತು. ಘಟನೆ ನಡೆದ 3 ದಿನಗಳ ಬಳಿಕ ಜುಲೈ 19ರಂದು ನೌಕಾಪಡೆ ಮತ್ತು ಜುಲೈ 20ರಂದು ಸುರತ್ಕಲ್ನ ಎನ್ಐಟಿಕೆ ತಜ್ಞರ ತಂಡ ದುರಂತ ನಡೆದ ಜಾಗವನ್ನು ಪರಿಶೀಲಿಸಿತು. ರಾಡಾರ್ ಅನ್ನು ಬಳಸಿ ಪರಿಶೀಲನೆ ನಡೆಸಿದ್ರೂ ಕೂಡ ಯಾವುದೇ ಪ್ರಯೋಜನ ಆಗಲಿಲ್ಲ. ನಂತರ ಜಿಲ್ಲಾಡಳಿತದ ಮನವಿಯಂತೆ ಭಾರತೀಯ ಸೇನೆಯ ತಂಡ ಶಿರೂರು ತಲುಪಿತು. ಮಂಜೇಶ್ವರ ಶಾಸಕ ಎಕೆಎಂ ಅಶ್ರಫ್ ಸಹಿತ ಕೇರಳದ ಶಾಸಕರು ಹಾಗೂ ಸಚಿವರ ತಂಡ ಶಿರೂರನ್ನು ತಲುಪಿತು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಜುಲೈ 21ರಂದು ಸ್ಥಳಕ್ಕೆ ಭೇಟಿ ನೀಡಿದ್ರು. ಅಲ್ಲದೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಸಹಿತ ರಾಜ್ಯ ಸರ್ಕಾರದ ಸಚಿವರು ಸ್ಥಳಕ್ಕೆ ಭೇಟಿ ನೀಡಿ ಮಾಹಿತಿಯನ್ನು ಪಡೆದುಕೊಂಡರು. ಸದನದಲ್ಲೂ ಈ ಬಗ್ಗೆ ಚರ್ಚೆಯಾಗಿತ್ತು. ಮುಖ್ಯಮಂತ್ರಿಯ ಸಲಹೆಯಂತೆ ಸ್ಥಳೀಯ ಶಾಸಕ ಸತೀಶ್ ಸೈಲ್, ಉತ್ತರ ಕನ್ನಡ ಜಿಲ್ಲೆಯ ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯಾ ಹಾಗೂ ರಕ್ಷಣಾ ತಂಡ ಸ್ಥಳದಲ್ಲೇ ಬೀಡು ಬಿಟ್ಟಿದ್ರು. ಜುಲೈ 21ರಂದು ಭಾರತೀಯ ಸೇನೆ ಬಂದರೂ ಭಾರೀ ಗಾಳಿ ಮತ್ತು ಮಳೆ ರಕ್ಷಣಾ ಕಾರ್ಯಾಚರಣೆಗೆ ಅಡ್ಡಿಯಾಯಿತು. ನಿವೃತ್ತ ಮೇಜರ್ ಜನರಲ್ ಎಂ ಇಂದ್ರಬಾಲನ್ ಮತ್ತು ಮುಳುಗು ತಜ್ಞ ಈಶ್ವರ್ ಮಲ್ಪೆ ಸೇರಿದಂತೆ ಅನೇಕರು ರಕ್ಷಣಾ ಕಾರ್ಯದಲ್ಲಿ ಪಾಲ್ಗೊಂಡ್ರೂ ಕೂಡ ಯಾವುದೇ ಪ್ರಯೋಜನ ಆಗಲಿಲ್ಲ. ಜುಲೈ 23ನೇ ತಾರೀಕು ರಾಡಾರ್ ಮತ್ತು ಸೋನಾರ್ ಸಿಗ್ನಲ್ಗಳಲ್ಲಿ ಲಾರಿ ಅಂತ ಶಂಕಿಸಲಾದ ಲೋಹದ ಭಾಗದ ಸಿಗ್ನಲ್ಗಳು ದೊರೆತಿದ್ವು. ಅದೇ ದಿನ ಶೋಧದ ವೇಳೆ ಸಣ್ಣ ಹನುಮಂತ ಎಂಬ ಮಹಿಳೆಯ ಮೃತದೇಹ ಪತ್ತೆಯಾಗಿತ್ತು. ಗಂಗಾವಳಿ ನದಿಯಲ್ಲಿ ಭಾರೀ ಮಳೆ ಗಾಳಿ ಇದ್ದಿದ್ರಿಂದ ಶೋಧ ಕಾರ್ಯ ಕೆಲ ಕಾಲ ಸ್ಥಗಿತಗೊಂಡಿತ್ತು. ಜುಲೈ 28ರಂದು ಕರ್ನಾಟಕ ಸರ್ಕಾರ ರಕ್ಷಣಾ ಕಾರ್ಯಾಚರಣೆಯನ್ನ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸೋಕೆ ನಿರ್ಧರಿಸಿತು.
ರಾಡಾರ್ ಮತ್ತು ಸೋನಾರ್ ಸಿಗ್ನಲ್ಗಳು ನದಿಯ ಮಧ್ಯದಲ್ಲಿ ಮಣ್ಣಿನ ದಿಬ್ಬದ ಬಳಿ CP4 ಅಂತ ಗುರುತಿಸಿದ್ವು. ಡ್ರೋನ್ ತಪಾಸಣೆಯಲ್ಲಿ ಲಾರಿ ತೀರದಿಂದ 132 ಮೀಟರ್ ದೂರದಲ್ಲಿದೆ ಅಂತ ತೋರಿಸ್ತಾ ಇತ್ತು. ಅರ್ಜುನ್ಗಾಗಿ ಕಾತರದಿಂದ ಕಾಯ್ತಿದ್ದ ದಿನಗಳವು. ಆಗಸ್ಟ್ 14ರಂದು ಎರಡನೇ ಹಂತದ ಶೋಧ ಕಾರ್ಯ ಆರಂಭ ಆಯಿತು. ಆಗಸ್ಟ್ 17ಕ್ಕೆ ಭಾರೀ ಮಳೆ ಮತ್ತು ಪ್ರವಾಹದಿಂದಾಗಿ ಎರಡನೇ ಹಂತದ ಶೋಧ ಕಾರ್ಯ ಕೂಡ ಮುಂದುವರಿಸೋದಕ್ಕೆ ಸಾಧ್ಯ ಆಗಲಿಲ್ಲ. ಕೇರಳದಿಂದ ಡ್ರೆಡ್ಜರ್ ತರಿಸುವ ಪ್ರಯತ್ನನೂ ವಿಫಲ ಆಯಿತು. ಆದರೆ ಹವಾಮಾನ ವೈಪರೀತ್ಯ ಮತ್ತು ನದಿ ನೀರಿನ ರಭಸವಾದ ಹರಿವು ರಕ್ಷಣಾ ಕಾರ್ಯಾಚರಣೆಗೆ ಸವಾಲಾಗಿ ಪರಿಣಮಿಸಿತ್ತು. ಎರಡು ಬಾರಿ ಸ್ಥಗಿತಗೊಳಿಸಲಾದ ಹುಡುಕಾಟ ಸೆಪ್ಟೆಂಬರ್ 18ರಂದು ಮತ್ತೆ ಆರಂಭ ಆಯಿತು. ಗೋವಾದ ಡೀಪ್ ಡ್ರೆಡ್ಜಿಂಗ್ ಕಂಪನಿಯಿಂದ ಒಂದು ವಾರದ ಕಾರ್ಯಾಚರಣೆ ಆರಂಭಿಸಲಾಗಿತ್ತು. ಸೆಪ್ಟೆಂಬರ್ 25ರ ಬುಧವಾರ ಮಧ್ಯಾಹ್ನದ ವೇಳೆಗೆ Arjun ಚಲಾಯಿಸ್ತಾ ಇದ್ದ ಭಾರತ್ ಬೆಂಜ್ ಲಾರಿ ಜೊತೆಗೆ ಮೃತದೇಹವೊಂದು ದಾರುಣ ಸ್ಥಿತಿಯಲ್ಲಿ ನದಿ ತೀರದಿಂದ 65 ಮೀಟರ್ ದೂರದಲ್ಲಿ 12 ಮೀಟರ್ ಆಳದಲ್ಲಿ ಗಂಗಾವಳಿ ನದಿಯಲ್ಲಿ ಪತ್ತೆಯಾಗಿತ್ತು. ಆಗ ದುರಂತ ಸಂಭವಿಸಿ 72 ದಿನಗಳು ಕಳೆದಿದ್ವು. ಈ ಸಂದರ್ಭ Arjun ಅವರ ಸಹೋದರಿಯ ಪತಿ ಜಿತಿನ್ ಸ್ಥಳದಲ್ಲೇ ಇದ್ರು. ಹೊರತೆಗೆದ ವಾಹನ Arjun ಅವರದ್ದೇ ಅಂತ ಜಿತಿನ್ ಮತ್ತು ವಾಹನದ ಮಾಲೀಕ ಮುನಾಫ್ ದೃಢಪಡಿಸಿದ್ರು. Arjun ಅವರ ಸಹೋದರಿ ಪತಿ ಜಿತಿನ್ ಮಾತಾಡಿ, Arjun ಮರಳಿ ಬರೋದಿಲ್ಲ ಅಂತ ನಮಗೆ ತಿಳಿದಿತ್ತು, ಆದರೆ ಅವರ ಏನಾದರೂ ಕುರುಹುಗಳು ಸಿಗಬಹುದು ಅನ್ನೋ ಭರವಸೆ ಇತ್ತು ಅಂತ ಜಿತಿನ್ ಹೇಳ್ತಾ ಭಾವುಕರಾಗಿದ್ರು. ಶಿರೂರು ಭೂಕುಸಿತ ದುರಂತದಲ್ಲಿ ಸಿಲುಕಿ ನಾಪತ್ತೆಯಾಗಿದ್ದ ಲಕ್ಷ್ಮಣಗೌಡ, ಶಾಂತಿನಾಯ್ಕ, ಅವಂತಿಕಾ ನಾಯ್ಕ, ರೋಷನ್ ನಾಯ್ಕ, ಸಣ್ಣಿಗೌಡ, ತಮಿಳುನಾಡು ಮೂಲದ ಶರವಣ್, ಮುರುಗನ್, ಚಿನ್ನಣ್ಣ ಅನ್ನೋರ ಮೃತದೇಹಗಳು ಈ ಹಿಂದೆ ನಡೆಸಲಾಗಿದ್ದ ಶೋಧ ಕಾರ್ಯದಲ್ಲಿ ಪತ್ತೆಯಾಗಿದ್ವು. ಆದರೆ ಎರಡು ಹಂತದ ಕಾರ್ಯಾಚರಣೆಯಲ್ಲೂ ಸ್ಥಳೀಯರಾದ ಜಗನ್ನಾಥ್ ನಾಯ್ಕ್, ಲೋಕೇಶ್ ನಾಯ್ಕ್ ಹಾಗೂ Kerala ಮೂಲದ Arjun ಮೃತದೇಹ ಪತ್ತೆಯಾಗಿರಲಿಲ್ಲ. ಹುಡುಕಾಟ ರಕ್ಷಣಾ ತಂಡಕ್ಕೆ ದೊಡ್ಡ ಸವಾಲಿನ ಕೆಲಸ ಆಗಿತ್ತು. ಪ್ರತಿ ಬಾರಿಯ ಕಾರ್ಯಾಚರಣೆ ಸಂದರ್ಭದಲ್ಲಿ Kerala ಸರ್ಕಾರದ ಸಚಿವರು, ಶಾಸಕರು, ಸಂಸದರು ಮತ್ತು ಸಾಕಷ್ಟು ಪ್ರಮಾಣದಲ್ಲಿ ಅಲ್ಲಿನ ಮಾಧ್ಯಮ ಪ್ರತಿನಿಧಿಗಳು ಘಟನಾ ಸ್ಥಳಕ್ಕೆ ಆಗಮಿಸಿ ಕೇರಳದ ಲಾರಿ ಹಾಗೂ Arjun ಪತ್ತೆಗೆ ಒತ್ತಡ ಹಾಕಿದ್ರು. ಶಿರೂರಿನ ಗುಡ್ಡ ಕುಸಿತ ದುರಂತದಲ್ಲಿ ಒಟ್ಟು 11 ಮಂದಿ ನಾಪತ್ತೆಯಾಗಿದ್ರು. ಆ ಪೈಕಿ Arjun ಸೇರಿ 9 ಮಂದಿಯ ಮೃತದೇಹ ಪತ್ತೆಯಾಗಿದ್ವು. ಇನ್ನಿಬ್ಬರ ಮೃತದೇಹಗಳು ಪತ್ತೆಯಾಗಲಿಲ್ಲ. ಜಗನ್ನಾಥ್ ನಾಯ್ಕ ಮತ್ತು ಲೋಕೇಶ್ ನಾಯ್ಕ್ ಅವರ ಮೃತದೇಹಗಳು ಇನ್ನೂ ಪತ್ತೆಯಾಗಬೇಕಿದೆ. ಡ್ರೆಡ್ಜಿಂಗ್ ಕಾರ್ಯಾಚರಣೆ ನಿಲ್ಲಿಸದೆ ನಮ್ಮವರ ಮೃತದೇಹವೂ ಪತ್ತೆ ಮಾಡಿಕೊಡುವಂತೆ ಜಗನ್ನಾಥ್ ಅನ್ನೋರ ಮಗಳು ಪ್ರತೀಕ್ಷಾ ಒತ್ತಾಯ ಮಾಡಿದ್ರು. ಕರ್ನಾಟಕ ಮೂಲದ ಲೋಕೇಶ್ ಮತ್ತು ಜಗನ್ನಾಥ್ ಅವರ ಪತ್ತೆಗಾಗಿ ಶೋಧ ಕಾರ್ಯ ಮುಂದುವರಿಯಲಿದೆ ಅಂತ ಕಾರವಾರದ ಶಾಸಕ ಸತೀಶ್ ಸೈಲ್ ತಿಳಿಸಿದ್ರು. 13 ದಿನಗಳ ಕಾರ್ಯಾಚರಣೆ ಬಳಿಕ ಡ್ರೆಡ್ಜಿಂಗ್ ಬೋಟ್ ಮೂಲಕ ನಡೀತಿದ್ದ ಕಾರ್ಯಾಚರಣೆಯನ್ನ ಅಕ್ಟೋಬರ್ 3ರಂದು ಸ್ಥಗಿತಗೊಳಿಸಲಾಗಿತ್ತು. 13 ದಿನದ ಕಾರ್ಯಾಚರಣೆಯಲ್ಲಿ Kerala ಮೂಲದ Arjun ಶವ ಹಾಗೂ ಲಾರಿಯನ್ನು ಹೊರತೆಗೆದಿದ್ದು, ನಂತರ ಮನುಷ್ಯನ ಮೂಳೆಗಳು ಹಾಗೂ ಕೆಲವು ವಸ್ತುಗಳನ್ನು ಕೂಡ ಹೊರತೆಗೆಯಲಾಗಿತ್ತು.
ಇದಾದ ಬಳಿಕ ಗಂಗಾವಳಿ ನದಿಯಲ್ಲಿ ಬಿದ್ದಿದ್ದ ಬೃಹತ್ ಆಲದ ಮರವನ್ನು ಹೊರತೆಗೆಯಲಾಗಿತ್ತು. ಇದರ ಬದಲಿಗೆ ಅಕ್ಟೋಬರ್ 3ರಿಂದ ಇಬ್ಬರು ಮುಳುಗು ತಜ್ಞರು ಹಾಗೂ ಫೋರ್ಕ್ ಲೈನ್ ಮೂಲಕ ಹೋಟೆಲ್ ಕುಸಿದು ಹೋದ ಸ್ಥಳದಲ್ಲಿ ನಿಗದಿ ಮಾಡಿದ ಎರಡನೇ ಪಾಯಿಂಟ್ನಲ್ಲಿ ಕಾರ್ಯಾಚರಣೆ ನಡೆಸಲಾಗಿತ್ತು. ಗಂಗಾವಳಿ ನದಿ ಈಗ ಶಾಂತವಾಗಿ ಹರಿತಾ ಇದೆ. ದುರಂತದಲ್ಲಿ ನಾಪತ್ತೆಯಾದ ಇಬ್ಬರ ಶವಗಳು ಇನ್ನೂ ನದಿಯ ಆಳದಲ್ಲಿ ಎಲ್ಲೋ ಇವೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.